ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ 9ನೇ ತರಗತಿಯ ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಪದ್ಯಪಾಠ ನಿಯತಿಯನಾರ್ ಮೀರಿದಪರ್ ಪದ್ಯದಲ್ಲಿರುವಂತಹ ಭಾಷಾ ಚಟುವಟಿಕೆಯನ್ನು ನಿಮಗೆ ಹೇಗೆ ಬರಿಬೇಕು ಅನ್ನೋದನ್ನು ವಿವರವಾಗಿ ತಿಳಿಸ್ಕೊಡ್ತೀನಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪ್ರಶ್ನೆ ಸಂಖ್ಯೆ 1, ಮಾತ್ರೆಗಳಲ್ಲಿ ಎಷ್ಟು ವಿಧ, ಅವು ಯಾವುವು? ಉತ್ತರ, ಮಾತ್ರೆಗಳಲ್ಲಿ 2 ವಿಧಗಳು. 1 ಲಘು, 2 ಗುರು. ಪ್ರಶ್ನೆ ಸಂಖ್ಯೆ 2, ಲಘು ಮತ್ತು ಗುರು ಎಂದರೇನು? ಉತ್ತರ, ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನು ಲಘು ಎನ್ನುವರು. 2 ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನು ಗುರು ಎನ್ನುವರು. ಪ್ರಶ್ನೆ ಸಂಖ್ಯೆ 3, ಕಂದಪದ್ಯದ ಲಕ್ಷಣಗಳನ್ನು ಬರೆಯಿರಿ. ಉತ್ತರ, ಕಂದಪದ್ಯವು 4 ಸಾಲಿನ ಪದ್ಯ. 1 ಮತ್ತು 3ನೇ ಸಾಲುಗಳು ಸಮನಾಗಿದ್ದು 4 ಮಾತ್ರೆಯ 3 ಗಣಗಳಿಂದ ಕೂಡಿರುತ್ತದೆ. 2 ಮತ್ತು 4ನೆಯ ಸಾಲುಗಳು ಸಮನಾಗಿದ್ದು 4 ಮಾತ್ರೆಯ 5 ಗಣಗಳಿಂದ ಕೂಡಿರುತ್ತದೆ. ವಿಷಮಗಣ ಸ್ಥಾನದಲ್ಲಿ ಮಧ್ಯ ಗುರುವಿನ ಗಣ ಬರುವುದಿಲ್ಲ. ವಿಷಮಗಣ ಅಂದ ತಕ್ಷಣ ನೀವು ಇಲ್ಲಿ ಬೆಸ ಸಂಖ್ಯೆಯನ್ನು ನೆನಪು ಮಾಡ್ಕೋಬೇಕು. ಯಾವುದು ಬೆಸ ಸಂಖ್ಯೆ? 1, 3, 5, 7. 6ನೆಯ ಮತ್ತು 14ನೆಯ ಗಣಗಳು ಸರ್ವ ಲಘುಗಳ ಗಣ ಅಥವಾ ಮಧ್ಯ ಗುರುವಿನ ಗಣವಾಗಿರುತ್ತೆ. ಆದಿಪ್ರಾಸವೂ ಇರುತ್ತೆ. ಕಂದಪದ್ಯದಲ್ಲಿ ಒಟ್ಟು 16 ಗಣಗಳು, 64 ಮಾತ್ರೆಗಳು ಇರುತ್ತವೆ. ಕೊಟ್ಟಿರುವ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಇಲ್ಲಿ 2 ಪದ್ಯ ಇದೆ, ನೀವು ಒಂದನ್ನು ಕಂಠಪಾಠ ಮಾಡಿದ್ರೆ ಸಾಕಾಗುತ್ತೆ. ಅದಕ್ಕೋಸ್ಕರ ನಾನು ಒಂದೇ ಒಂದು ಪದ್ಯವನ್ನು ಇಲ್ಲಿ ಹೇಳಿರ್ತೀನಿ. ನಿಯತಿಯನಾರ್ ಮೀರಿದಪರ್ ಭಯಮೇವುದೋ ಮುಟ್ಟಿದೆಡೆಗೆ ಸೈರಿಸದೆ ಕೇಳ್ ನಯವಿದೆ ಪೆತ್ತ ಪರೀಶಃ ಜಯಮೇ ತಪಂ ತಪಕ್ಕೆ ಬೇರೆ ಕೋಡೆರಡೊಳವೆ. ನಿಯತಿಯನಾರ್ ಮೀರಿದಪರ್ ಭಯಮೇವುದೋ ಮುಟ್ಟಿದೆಡೆಗೆ ಸೈರಿಸದೆ ಕೇಳ್ ನಯವಿದೆ ಪೆತ್ತ ಪರೀಶಃ ಜಯಮೇ ತಪಂ ತಪಕ್ಕೆ ಬೇರೆ ಕೋಡೆರಡೊಳವೆ. ಈ ಕೆಳಗಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಇಲ್ಲಿ 2 ಸಾಲು ಪದ್ಯ ಇದೆ. ಅದಕ್ಕೆ ಮೊದಲು ನಾವೇನು ಮಾಡಬೇಕು? ಪ್ರಸ್ತಾರ ಹಾಕಬೇಕು. ಹಾಗಂದ್ರೆ ಏನು? ಲಘು ಗುರುಗಳನ್ನು ಗುರುತಿಸ್ಬೇಕು. ಆನಂತರ ಏನು ಮಾಡಬೇಕು? ಗಣವಿಭಾಗ ಮಾಡಬೇಕು. ಆಮೇಲೆ ಛಂದಸ್ಸಿನ ಹೆಸರನ್ನು ಬರೀಬೇಕು. ಮೊದಲು ಇಲ್ಲಿ ಪ್ರಸ್ತಾರ ಹಾಕಿದೆ, ಅದನ್ನು ಒಂದ್ಸಲ ವಿವರಿಸ್ತೀನಿ, ಕೇಳಿಸ್ಕೊಳ್ಳಿ. ಮೊದಲನೇ ಅಕ್ಷರ ಏನಿದೆ?
ನೀ ಇದೆ, ನೀ ಮುಂದೆ ಅನುಸ್ವಾರ 0 ಇದೆ, ಹಾಗಾಗಿ ಗುರು ಹಾಕಬೇಕು. ದು ಲಘು, ನ ಲಘು, ರ ಲಘು, ಪ ಲಘು, ತಿ ಲಘು, ತ ಲಘು, ಳ ದೀರ್ಘಾಕ್ಷರ ಇದೆ, ಗುರು ಹಾಕಬೇಕು. ರಮ್ ಅನ್ನುವಂತಹದ್ದು ಅನುಸ್ವಾರ ಇದೆ, ಗುರು ಹಾಕಬೇಕು. ಎರಡನೇ ಸಾಲು ನೋಡಿ ಹಾಗೆ ಗಮ್ ಇದೆ, ಹಾಗಾಗಿ ಗುರು, ದಮ್ ಗುರು, ನೀ ಗುರು, ಬ ಲಘು, ರಿ ಲಘು, ಸು ಲಘು, ಮ ಲಘು, ನು ಲಘು, ಜ ಲಘು, ಯು ಲಘು, ಗ ಲಘು. ಮಮ್ ಅನ್ನುವಂಥದ್ದು ಗುರು, ಮು ಅನ್ನುವಂಥದ್ದು ಒತ್ತಕ್ಷರದ ಹಿಂದಿನ ಅಕ್ಷರ, ಹಾಗಾಗಿ ಅದು ಗುರು ಆಗಬೇಕು. ನಮ್ ಅನ್ನುವಂಥದ್ದು ಗುರು. ಎರಡು ಸಾಲು ಪದ್ಯ ಇದೆ ಇಲ್ಲಿ. ಈಗ ನಾವೇನು ಮಾಡಿದ್ದೀವಿ? ಲಘು ಗುರುಗಳನ್ನು ಗುರುತಿಸಾಗಿದೆ. ಆ ನಂತರ ಗಣ ವಿಭಾಗ ಮಾಡಬೇಕು. ಪದ್ಯದ 4 ಸಾಲುಗಳಲ್ಲಿ 2 ಸಾಲುಗಳನ್ನು ಕೊಟ್ಟಿರೋದ್ರಿಂದ ಇದು ಕಂದ ಪದ್ಯ ಆಗಿರುತ್ತೆ. ಹಾಗಾಗಿ 4 4 ಮಾತ್ರೆಗಳಿಗೆ ಗಣ ವಿಭಾಗ ಮಾಡಬೇಕು. ಇಲ್ಲಿ ನೋಡಿ ಮಾಡಿದ್ದೀನಿ ನಾನು. ಮೊದಲನೇ ಸಾಲಲ್ಲಿ 4 ಮಾತ್ರೆಯ 3 ಗಣಗಳಿದೆ, ಒಟ್ಟು 12 ಮಾತ್ರೆಗಳು. ಎರಡನೆಯ ಸಾಲಿನಲ್ಲಿ 4 ಮಾತ್ರೆಯ 5 ಗಣಗಳಿದೆ, ಒಟ್ಟು 20 ಮಾತ್ರೆಗಳು. ಇದು ಮಾತ್ರಾಗಣ ಆಗಿದೆ, ಹಾಗಾಗಿ ಇದು ಲಕ್ಷಣದ ಪ್ರಕಾರ ಇದು ಕಂದ ಪದ್ಯ ಆಗಿದೆ. ಮಾತ್ರಾಗಣವಾಗಿದ್ದು ಕಂದ ಪದ್ಯದಲ್ಲಿ ಇದು ರಚನೆಯಾಗಿದೆ. ಇನ್ನೊಂದು ಪ್ರಶ್ನೆಯನ್ನು ಗಮನಿಸಿ. ಮೊದಲು ನಾವೇನನ್ನ ಮಾಡಬೇಕು? ಲಘು ಗುರುಗಳನ್ನು ಗುರುತಿಸಬೇಕು. ತ ಲಘು, ಡ ಲಘು, ವ ಗುರು, ದ ಗುರು. ಯಾಕೆ ಗುರು? ಒತ್ತಕ್ಷರದ ಹಿಂದಿನ ಅಕ್ಷರ. ಪು ಲಘು, ದು ಲಘು, ಪೌ ಅನ್ನುವಂಥದ್ದು ಔತ್ವ ದೀರ್ಘಾಕ್ಷರ, ಹಾಗಾಗಿ ಅದನ್ನು ಗುರು ಹಾಕಬೇಕು. ಔ ಮತ್ತು ಐ ಅಕ್ಷರಗಳು ಕೂಡ ಗುರು ಆಗಿರುತ್ತೆ. ರ ಅನ್ನುವಂಥದ್ದು ಗುರು ಹಾಕಿದೆ. ಯಾಕೆ? ಅಲ್ಲಿ ವ್ಯಂಜನಾಕ್ಷರ ಇದೆ ಮುಂದೆ ನೋಡಿ, ಆ ವ್ಯಂಜನಾಕ್ಷರವನ್ನು ಸೇರಿಸ್ಕೊಂಡು ನಾವು ಅದು ಗುರು ಅಂತ ಹೇಳ್ತೀವಿ. ಎರಡನೇ ಸಾಲು ಕ ಲಘು, ಡು ಲಘು, ವೇ ದೀರ್ಘಾಕ್ಷರ ಇದೆ ಗುರು, ಳು ಲಘು, ದು ಲಘು, ಹ ಲಘು, ಲ ಲಘು, ವ ಲಘು, ಜಿ ಅನ್ನುವಂಥದ್ದು ದೀರ್ಘಾಕ್ಷರ ಇದೆ ಗುರು, ವ ಲಘು, ರ ಅನ್ನುವಂಥದ್ದು ದೀರ್ಘಾಕ್ಷರ ಗುರು, ಶಿ ಅನ್ನುವಂಥದ್ದು ಲಘು, ಯ ಲಘು, ಬ ಲಘು, ಲಿ ಲಘು, ಎಂ ಅನ್ನುವಂಥದ್ದು ಗುರು. ಇಲ್ಲಿ ಎರಡು ಸಾಲುಗಳನ್ನು ಗಮನಿಸಿದ್ದೀರಾ ನೀವೀಗ.
ಲಘು ಗುರುಗಳನ್ನು ಗುರುತಿಸಾಗಿದೆ. ಮೊದಲನೇ ಸಾಲಿನಲ್ಲಿ ಎಷ್ಟು ಮಾತ್ರೆಗಳಿದೆ? 12 ಮಾತ್ರೆ ಇದೆ. ಹಾಗಾಗಿ ನಾವು 4 4 ಮಾತ್ರೆಗಳಿಗೆ ವಿಭಾಗ ಮಾಡಬೇಕು. ಆಗ 4 ಮಾತ್ರೆಯ 3 ಗಣಗಳು ಬರ್ತವೆ. ಎರಡನೆಯ ಸಾಲಿನಲ್ಲಿ 20 ಮಾತ್ರೆಗಳಿದೆ. ನಾವು 20 ಮಾತ್ರೆ ಇರೋದ್ರಿಂದ 4 ಮಾತ್ರೆಯ ಎಷ್ಟು ಗಣಗಳನ್ನು ಗುರುತಿಸಬೇಕು? 5 ಗಣ ವಿಭಾಗ ಮಾಡಬೇಕು. 4 ಮಾತ್ರೆಯ ಎಷ್ಟು ಗಣಗಳಿದೆ? 5 ಗಣಗಳಿದೆ. ಇದು ಮಾತ್ರಾಗಣ ಆಗಿರೋದ್ರಿಂದ ಇದರ ಲಕ್ಷಣದ ಪ್ರಕಾರ ಇದು ಕಂದ ಪದ್ಯ ಆಗಿದೆ. ಹಾಗಾಗಿ ನಾವೇನಂತ ಬರಿಬೇಕು? ಇದು ಮಾತ್ರಾಗಣವಾಗಿದ್ದು ಕಂದ ಪದ್ಯದಲ್ಲಿ ರಚನೆ ಆಗಿದೆ. ಇದು ಕಂದ ಪದ್ಯ ಅಂತ ಹೇಳಿ ಬರಿಬೇಕು. ಈ ವಿಡಿಯೋವನ್ನು ನೋಡಿ ಇದರಲ್ಲಿ ಬರುವಂತಹ ಭಾಷಾ ಚಟುವಟಿಕೆಗಳನ್ನು ಕಲ್ತ್ಕೊಂಡು ಸ್ವತಂತ್ರವಾಗಿ ಬರೀತೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ಧನ್ಯವಾದಗಳು.